ಏನ್ ಮಠ ಮನೆಯವ್ರು ಸರಿ ಇಲ್ಲ, ನೀನೇ ಸರಿ ಇಲ್ಲ ಅನ್ಬೇಕ.
ಏ ಹೋಲಿ.
ಇರ್ಲಿ, ಏನಂತ ಕೇಳಿದ್ರ, ಆ ಭಕ್ತರಿದ್ದರೆ ದೇವರಿಗೊಂದು ಬೆಲೆ, ಭಕ್ತರಿದ್ರೆ ದೇವರಿಗೊಂದು ಬೆಲೆ, ನಮ್ಮಂತ ಹುಡುಗರಿದ್ರೆ ನಿಮ್ಮಂತ ಹುಡುಗಿಯರಿಗೊಂದು ಬೆಲೆ.
ಯಾನ್ರಿ? ಹೌದು. ಹ್ಮ್.
ಇದು ಡೈಲಾಗ್ ಅಪ್ಪ ಅದು.
ಇಂಥ ಬರ್ಬೇಕತ್ತಿನ.
ಅದಕ್ಕೆ ಕೆಲ್ಸಕ್ಕೆ ಬರ್ಲಾರ್ದ ಹೇಳಕ್ ಹೋಗ್ಬೇಡ್ರಿ.
ಏ
ಏನಾದ್ರೂ ಕೇಳಂತಂದ್ರೆ ಕರೆಕ್ಟ್ ಕೇಳ್ರಿ.
ಹೌದು.
ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟನ ಅಷ್ಟು ನಾ ಅನುಸಾರ ಮಾಡ್ತೀನಿ ನಾನು.
ಹಾ.
ಎ ಬಿ ಸಿ ಡಿ ಅಪ್ಪ ಜೀಪನ ಗಪ್ಪ ಅಂತ ನನಗೆ
ಬರ್ತಂದ್ರ ಬರ್ತತ್ ಹೇಳ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೇಕು. ಏನೋ ಗಂಟು ಹೋಗ್ತದ? ಇಲ್ಲ.
ಇಲ್ಲ.
ಹ್ಮ್.
ಖರೆ ಯಾರ್ದಾರ ಬರೆದ ಡೈಲಾಗ್ ಹೇಳೋದಲ್ಲ, ಅದು ಸ್ವಂತದಿಂದ ಬರ ಬಂದಿರ್ಬೇಕು ಅದು.
ಇಲ್ಲ. ಹೌದು ಹೌದು.
ಏನು
ಸ್ವಂತದಿಂದ ಬರಬೇಕು.
ಸ್ವಂತದಿಂದ ಬರಬೇಕು.
ಹಾ.
ಇನ್ನೂ ಒಂದ್ ಏನಂತ ಕೇಳಿದ್ರ, ಆ triple A double N single B.
ಏನು? ಹೌದು, ಇದು ಬೇರೆ ಏನ್ರಿ ಮತ್ತ?
ಏನು triple A double N single B?
ಹಾ.
What is the proof? ಯಾರು what is the fruit name?
ಹೌದು,
ಏನು ಗೊತ್ತಾಯ್ತೇನು?
ನನಗೇನು ಗೊತ್ತ್ರಿ?
ಅವ್ರಿಗೆ ಕೇಳಕತ್ತಿರತ್ತ ಅವ್ರು ಹೇಳ್ತಾರ, ಗಪ್ ಮಾಡ್ತಾರತ್ತ ಅವ್ರು.
ಅವ್ರಿಗೆ ಹೌದು
ನೀವೇ ಗಪ್ ಆಗಂಗಿದ್ರಿ ಮತ್ತೆ ಜೀಪಿನಾಗ. ಕೂಡಿರ್ತಕ್ಕಂತ
ಹೌದು ಹೌದು.
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಅಫ್ಜಲ್ಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಸಮರ್ಪಿಸಿ,
ಸಮರ್ಪಿಸಿ.
ಅದಕ್ಕ ಮಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತು ಹಿಂಗ ಹೇಳಿದ್ರಲ್ಲ,
ಏನ್ ಹೇಳ್ಯಾರಿಪ್ಪ ಮಾತ?
ಗ್ವಾಡಿಗೆ ಹಚ್ಚಕ ಸುಣ್ಣ ಬೇಕು,
ಹೌದಪ್ಪ ಹೌದು, ಬ್ಯಾರೆ ಹತ್ತಾರ ಸುಣ್ಣು ಬೇಕು.
ಗ್ವಾಡಿಗೆ ಹಚ್ಚಕ ಸುಣ್ಣ ಬೇಕು, ದೀಪಕ್ಕೆ ಹಾಕಲಕ್ಕ ಎಣ್ಣೆ ಬೇಕು, ಹೆಣ್ಮಕ್ಳಿಗೊಬ್ಬ ಅಣ್ಣ ಬೇಕು ತವರಿಗೆ ಕರ್ಕೊಂಡು ಹೋಗ್ಲಾಕ ಅಂತ ಹೇಳ್ತಾರ.
ಹೌದು. ಹೌದಪ್ಪ ಹೌದು, ಹೇಳ್ತಾರ ಹಿರಿಯರು.
ಯಾರು? ಹಿರಿಯರು ಹೇಳ್ತಾರ.
ಹೌದು
ಹೆಣ್ಮಕ್ಳ ಆಶೆನ ಇರ್ತಾರ, ಅಣ್ಣ ಯಾವಾಗ ಕರ್ಲಿಕ್ ಬರ್ತಾನ, ಯಾವಾಗ ನನ್ನ ತಾಯಿ ತಂದೆ ಮುಖ ನೋಡ್ಲಿ ಅಂತೇಳಿ ಹೆಣ್ಮಕ್ಳ ಆಸೆನೂ ಇರ್ತದ.
ಹೌದು ಹೌದು. ಹ್ಮ್.
ಅದ್ರ ಸಲುವಾಗಿ ಹಬ್ಬ ಹುಣ್ಣಿ ಬಂತು ಅಂದ್ರೆ ಅವಾಗಿನವ್ರು ಮ್ಯಾಳ್ಗಿ ಏರಿ ನೋಡ್ತಿದ್ರಂತ,
ಹೌದು, ಅವಾಗಿನವ್ರು ಮ್ಯಾಗಿಯಲ್ಲಿ ನೋಡ್ತಿರು.
ಈಗಿನವ್ರು ಮೊಬೈಲ್ ಎತ್ತಿ ನೋಡ್ತಾರ ಅವ್ರು. ಈಗಿನವ್ರು ಮೊಬೈಲ್ ನೋಡಿದ್ರೆ ಆಯ್ತು, ಇಲ್ಲೇ ಬಂದ್ಬಿಡ್ತದ ಗಾಡಿನೇ.
ಹೌದು. ಹ್ಮ್. ಹೌದು.
ಅದಕ್ಕಿರ್ಲಿ, ನಾನು ಉಭಯ ತಂಡದಲ್ಲಿ ಒಂದು ಪ್ರಶ್ನೆ ಕೇಳಿದ್ದೆ.
ಇಲ್ಲಿ ಯಾನ್ರಿ?
ಏನು ಕೇಳಿದಪ್ಪ ಅಂತ ಕೇಳಿದ್ರ, ನಮ್ಮ ಮಟ್ಟ ಮನೆ ಒಳಗ ಶಿವನ ಸಲುವಾದ ಗುಳಿ ಕಾಲು ಕೆದರಿ ಡರಿ ಹೊಡೆದಾದ, ಅಮಾವಾಸ್ಯದ ಸಂತತಿ ಒಳಗ ಮಾಧುಲಿಂಗನ ಗೂಳಿ ಕಾಲು ಕೆದರಿ ಡರಿ ಹೊಡೆದಾದ, ಹಂಗೇನೆ ಕೂಡ ಅಮಾವಾಸ್ಯದ ಮಟ್ಟ ಮನೆ ಒಳಗ ಇನ್ನೂ ಒಂದು ಗೂಳಿ ಕಾಲು ಕೆದರಿ ಡರಿ ಹೊಡೆದಾದ.
ಹ್ಞೂ. ಹೌದು. ಹ್ಞೂ. ಹೊಡೆದಾದ.
ಅದು ಎಲ್ಲಿ ಡರಿ ಹೊಡೆದದ, ಯಾರ ಗೂಳಿ, ಆ ಯಾವ ಕಾಲಕ್ಕ ಹೊಡೆದದ, ಎದ್ರ ಕಾರಣಕ್ಕೋಸ್ಕರವಾಗಿ ಹೊಡೆದದ ಅಂತೇಳಿ ನಾ ಕೇಳಿದ್ದೆ.
ಹ್ಞೂ. ಹೌದು, ಕೇಳೇವಿ.
ಅವ್ರು ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಅಂತ ಕೇಳಿದ್ರ, ಬಿಳಿಯನ್ ಸಿದ್ಧ ಹಾಗೂ ಔದು ಸಿದ್ಧನ ಗೋಳಿ
ಏನ್ ಹೇಳ್ಯಾರಿ? ಹ್ಞೂ. ಹೌದು.
ಇದು
ಹಾ,
ಊರಿಗೆ ಒಳಗ ಕಾಲ್ ಕೆದ್ರಿ ಡರಿ ಹೊಡೆದಾದ ಹೇಳ್ಯಾರ ಅವರು.
ಅತ್ ಹೇಳ್ಯಾರ. ಹೌದು.
ಒಂದ್ಸಲ ಹಿಂಗ ಹೇಳ್ತಾರ,
ಹಾ, ಮತ್ತೊಂದ್ಸಲ ಹೆಂಗತ್ತಾರಿಪ್ಪ?
ಎಲ್ಪರ್ ಹಟ್ಟ್ಯಾಗ ಅಂತ ಹೇಳ್ತಾರ.
ಹೌದು.
ಬ್ಯೂರ್ಗಿದಿಂದ ಡೈರೆಕ್ಟ್ ಎಲ್ಲಿ ಹೋಗ್ತದ?
ಎಲ್ ಬರಟ್ಟಿ.
ರಾಯಬಾಗ ತಾಲೂಕ್ ಹೋಗ್ತದ.
ಹಾ.
ರಾಯಬಾಗ ತಾಲೂಕ್ ಬಿಟ್ರೆ ಎಲ್ಲಿ ಬರ್ತದ? ಜತ್ ತಾಲೂಕದಾಗ ಬರ್ತದ.
ಜತ್ ತಾಲೂಕ.
ಒಳಗೊಮ್ಮೆ ಹಿಡ್ತಲಕ್ಕೂ ಹೋಗ್ತದೆ ಹಂಗೆ.
ಹೌದು ಹೌದು.
ನೀವು ನಿಮ್ಮ ಮಠ ಮನಿ ವಿಷಯ ನಿಮಗ್ ಗೊತ್ತಿಲ್ಲ,
ಇಲ್ಲ ಒಂದ್ ಹೇಳ್ರಿ ಒಟ್ಟ.
ಅದಕ್ಕಿರ್ಲಿ.
ಹಾ
ಅವರು ನನಗೊಂದು ಪ್ರಶ್ನೆ ಕೇಳ್ಯಾರ. ಅವರು ಏನು ಪ್ರಶ್ನೆ ಕೇಳ್ಯಾರ ಅಂತ ಕೇಳಿದ್ರ, ಆದಿಗೊಂಡು ಹೇಳಿದ.
ಕೇಳ್ಯಾರಲ್ರಿ. ಹ್ಮ್ ಹೌದು.
ಏನ್ ಹೇಳಿದ ಅಂತ ಕೇಳಿದ್ರ, ಮೂರು ಕಣ್ಣಿನ ಹೊತ್ತಿ ಒಯ್ದು ನೇಗಿಲ ಹಾಯಿಸ್ಬೇಡ ಅಂತ ಹೇಳಿದ.
ಯಾಕ್? ಹೌದೌದು ಹೇಳಿದ.
ಅಂದ್ರೂ ಕೂಡ ಪದಂ ಪದಮಗೊಂಡ ಆ ಮೂರು ಕಣ್ಣಿನ ಹೊತ್ತಿಗೆ ಒಯ್ದು ನೇಗಿಲ ಹಾಯಿಸದ.
ಹ್ಮ್
ಹೊತ್ತಿನ ಕುರಿ ಮ್ಯಾಲ ಬಂದು ಮ್ಯಾಲ ಬಂದು ಅವಾಗ ಏನ್ ಮಾಡೋದು ಅಂತ ಕೇಳಿದ್ರ, ಆ ಮ್ಯಾಗ ಬರ್ತಕ್ಕಂತ ಕುರಿ ಹೊತ್ತಿನ ಮ್ಯಾಗ ಒಂದು ಹುಲ್ಲಿನ ಸದಿ ಅಥವಾ ಒಂದು ಮುಳ್ಳಿನ ಹೆಂಟ ಅಂತ ಹೇಳಿ ಕರೀತಾರ.
ಹೌದು ಹೌದು. ಹ್ಮ್ ಹೌದು. ಕರೀತಾರ.
ಮುಳ್ಳಿನ ಹೆಂಟನು ಅಂದಾರ, ಹುಲ್ಲಿನ ಸದಿನೂ ಅಂದಾರ.
ಹೌದು.
ಆ ಸದಿ ಒಯ್ದಿಟ್ಟು ಪದಮಗೊಂಡ ಉರಿ ಹಚ್ಚದ.
ಹ್ಮ್ ಹೌದು ಹತ್ತದ.
ಉರಿ ಹಚ್ಚದ ಕೂಡಲೇ ಆರು ವರ್ಣದ ಕುರಿ ತಯಾರಾದವು ಅಲ್ಲಿ.
ಹೌದು.
ಎಷ್ಟು ವರ್ಣದ ಕುರಿ?
ಆರು ವರ್ಣದ ಕುರಿ.
ಆರು ವರ್ಣದ ಕುರಿ ತಯಾರಾದವು.
ಹ್ಮ್
ಮುಂದೆ ಅದೇ ಕುರಿಗಳ ಸಂಗಟ ಬೆನ್ನ ಹತ್ತಿ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಸೀಮೆ ಒಯ್ದು ಕುರಿ ಮೇಯ್ಸಲ್ಕತ್ತ.
ಹೌದಪ್ಪ ಹೌದು.
ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರ್ ದಿವಸ ಉಪವಾಸ ತಿರುಗಾಡ್ದ.
ಹ್ಮ್
ಅಲ್ಲಿ ರೇವಣ ಸಿದ್ಧ ಬಂದು ಸಾಕ್ಷಾತ್ತಾಗಿ ಹೇಳ್ತಾನ, ಪದಮಗೊಂಡ ಹಿಂಗ ಉಪವಾಸ ತಿರುಗಾಡಕ್ ಹೋಗ್ದಾಡ, ಹಿಂಗೆ ಹಾಲು ಹಿಂಡಬೇಕು,
ಹೌದು ಹೌದು. ಹ್ಮ್ ಹೌದು ಹೌದು
ಹಿಂಗೆ ಹಾಲು ಹಿಂಡಬೇಕು, ಹಾಲು ಕಾಸ್ಬೇಕು, ಗಿಣ್ಣ ಮಾಡಿ ಊಟ ಮಾಡ್ಬೇಕಂತೇಳಿ ಪದಮಗೊಂಡ ರೇವಣ ಸಿದ್ಧ ಕಲಸದ.
ಹೌದು. ಕಲಸದ.
ರೇವಣ ಸಿದ್ಧ ಕಲಸದ ಕೂಡಲೇ ಪದಮಗೊಂಡ ಹಾಲು ಹಿಂಡಲಕ್ ಹೋದ.
ಹ್ಮ್
ಅಲ್ಲಿ ಬೆಂಕಿ ಸಿಗ್ಲಿಲ್ಲ.
ಹೌದು.
ಅಲ್ಲೇ ಒಂದು ಅಡವಿ ಆರ್ಯಣದೊಳಗೆ ಚುಮಲಾದೇವಿ ಭೇಟಿ ಆಯ್ತು.
ಹೌದು.
ಚುಮಲಾದೇವಿ ಪದಮಗೊಂಡ ಮ್ಯಾಗ ಮನಸ್ಸು ಮಾಡಿ ಬೆಂಕಿ ಕೊಟ್ಟಳು.
ಹ್ಞೂ ಹ್ಞೂ
ಬೆಂಕಿ ಕೊಟ್ಟಳು. ಅದೇ ಬೆಂಕಿ ತಗೊಂಡು ಬಂದು ಪದಮಗೊಂಡ ಹಾಲು ಕಾಸಿ ಗುರುವ ಶಿಷ್ಯರು ಗಿಣ್ಣ ಮಾಡಿ ಊಟ ಮಾಡ್ಯಾರ. ಎಲ್ಲಿ? ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಸೀಮ್ಯಾಗ.
ಹೌದು.
ಇಲ್ಲಿ ಆ ಚುಮಲಾದೇವಿ ಬೆಂಕಿ ತಂದು ಕೊಟ್ಟಾಳ.
ಹ್ಞೂ
ಇಲ್ಲೇನು ಮಾನ್ಯದ ಹೊಲದಾಗ ಏನು ಕುರಿಗೆ ಏನು ಬೆಂಕಿ, ಇಲ್ಲಿ ಆ ಹೊತ್ತಿಗೆ ಏನು ಬೆಂಕಿ ಹಚ್ಚೇನಲ್ಲ, ಅಲ್ಲಿ ಯಾರು ಬೆಂಕಿ ತಂದು ಕೊಟ್ರು ಕೇಳ್ಯಾರ ಅವರು.
ಹ್ಞೂ ಅದು ಕೇಳ್ಯಾರ. ಹೌದು.
ನೋಡ್ರಿ, ಅವಾಗೇನು ಖಡ್ಡೆ ಬಿದ್ದಿದ್ದಿಲ್ಲ ಹಳ್ಯಾಗ, ಇದು ಏನು ಅವಾಗ
ಇದ್ದಿದ್ದಿಲ್ಲ ಕಡಿಮೆ. ಏ ಈಗೀಗ ನಾವು ರೆಡಿ ಮಾಡಿದ್ದು.
ನಾವು ರೆಡಿ ಮಾಡಿದ್ವು ನಮ್ಮ ಅನುಕೂಲ ತಕ್ಕಂತೆ.
ಹೌದು ಮಾನವರು. ಹಾ ಹ್ಞೂ
ಯಾಕಂತ ಕೇಳಿದ್ರ, ಅವಾಗ ಗಾರ್ಗಲ್ ತಿಳಿದ್ದು.
ಹೌದು. ಗಾರ್ಗಲ್ ಗಾರ್ಗಲ್ ಉಸುಕಿನಾಗ ಸಿಗ್ತಾವ ಈಗಾದ್ರೂ ಕೂಡ.
ಯಾವಾಗಲ್ಲ
ಹಿಂಗ್ ತಕ್ಕ ತಕ್ಕ ಹೋದ್ರ ಬ್ಯಾಂಕ್ ಹತ್ತಾವು.
ಅದರಲ್ಲೇನೆ ಪದಮಗೊಂಡ ಆ ಮೂರು ಕಣ್ಣಿನ ಹೊತ್ತಿಗೊಯ್ದು ಬೆಂಕಿ ಹೆಚ್ಚಾನ.
ಹಾ
ಇದು ಹಿಂಗ ಹಾಲು ಮತದ ವಿಷಯ ಹಿಂಗೈತಿ.
ಐತಿ.
ಹಳೆ ಬೆಂಕಿ ಪಟ್ಟಣ ಇದ್ದಿದ್ದಿಲ್ಲ, ಅದೆಲ್ಲ ಹೆಣ್ಮಕ್ಳಿಗೆ ತ್ರಾಸ ಆಗಲ್ ಬಿಟ್ಟಕ ನಾವೇ ತಯಾರು ಮಾಡಿದೇವ್ ಅವ್ನು.
ಇದ್ದಿದ್ದಿಲ್ಲ. ಹೌದು.
ಹಾ ಹಿಂಗ ಹಿಂಗ್ ಮಾಡಿ ಮಾಡಿ ಸಾಕಾಲ್ಕತ್ತವ್ರಿಗೆ.
ನಮಗ್ ಗೊತ್ತಿದ್ದಿಟ್ಟು. ಹೌದು.
ಒಳಗ ನಾವೇ ಹಚ್ಚೋದು ಬತ್ತು ಬಾಳಿ.
ಹೌದು.
ಅದ್ರ ಸಲುವಾಗಿ ಬೆಂಕಿ ಪಟ್ಟಣ ತಯಾರು ಮಾಡಿ ನಾವು ಕೊಟ್ಟಿದ್ದ, ನಾವು ತಯಾರು ಮಾಡಿದ್ರೊಳಗೆ ನೀವು ಹಚ್ಚಲ್ಕತ್ತೀರಿ. ಹಳ್ಯಾಗ ಬೆಂಕಿ ಪಟ್ಟಣ ಇದ್ದಿದ್ದಿಲ್ಲ, ಕಡ್ಡೆ ಡಬ್ಬಿ ಇದ್ದಿದ್ದಿಲ್ಲ.
ಹೌದು.
ಆ ಗಾರ್ಗಾಲದಿಂದ ಬೆಂಕಿ ಹಚ್ಚನ ಯಾರು? ಪದಮಗೊಂಡ.
ಹೌದು ಹೌದು.
ಹಿಂಗ ಹಾಲು ಮತ್ತು ಇತಿಹಾಸ ಐತಿ.
ಹ್ಮ್.
ಇದು ಯಾರಿಗೆ ಕೇಳಿದ್ರು ನಮ್ಮ ಮಠ ಮನೆಯವ್ರು ಹಿಂಗೆ ಹೇಳ್ತಾರ.
ಹೌದು.
ನಿಮ್ ಮಠ ಮನೆಯವರು ಒಂದೊಂದ್ ತರ ಹೇಳ್ತಾರ.
ಹೇಳ್ತಾರ.
ಒಮ್ಮ ಹೆಲ್ಪರ್ ಹಟ್ಟಿ ಹತ್ತಾರ, ಒಮ್ಮ ಬೇವ್ರಿಗೆ ಹತ್ತಾರ, ಒಮ್ಮಿದ್ರ ಹಿಡ್ಕಲ್ ಹತ್ತಾರ. ಹಂಗೆ ಏನಿದು ನಿಮ್ಮ ಮಠ ಮನೆಯವ್ರ ಕೆಲಸ?
ಹೌದು.
ಏನ್ ಮಠ ಮನೆಯವ್ರು ಸರಿ ಇಲ್ಲ, ನೀನೇ ಸರಿ ಇಲ್ಲ ಅನ್ಬೇಕ?
ಏ ಹೌದಿ.
ಇರ್ಲಿ. ಏನಂತ ಕೇಳಿದ್ರ, ಆ ಭಕ್ತರಿದ್ದರೆ ದೇವರಿಗೊಂದು ಬೆಲೆ, ಭಕ್ತರಿದ್ರೆ ದೇವರಿಗೊಂದು ಬೆಲೆ, ನಮ್ಮಂತ ಹುಡುಗರಿದ್ರೆ ನಿಮ್ಮಂತ ಹುಡುಗಿಯರಿಗೊಂದು ಬೆಲೆ.
ಯಾನ್ರಿ? ಹೌದು. ಹ್ಮ್.
ಇದು ಡೈಲಾಗ್ ಅಪ್ಪ ಅದು.
ಇಂಥ ಬರ್ಬೇಕತ್ತಿನ.
ಅದಕ್ಕೆ ಕೆಲ್ಸಕ್ಕೆ ಬರ್ಲಾರ್ದ ಹೇಳಕ್ ಹೋಗ್ಬೇಡ್ರಿ.
ಏ
ಏನಾದ್ರೂ ಕೇಳಂತಂದ್ರೆ ಕರೆಕ್ಟ್ ಕೇಳ್ರಿ.
ಹೌದು.
ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟನ ಅಷ್ಟು ನಾ ಅನುಸಾರ ಮಾಡ್ತೀನಿ ನಾನು.
ಹಾ.
ಎ ಬಿ ಸಿ ಡಿ ಅಪ್ಪ ಜೀಪ್ನ ಗಪ್ಪ ಅಂತ ನನಗೆ
ಬರ್ತಂದ್ರ ಬರ್ತತ್ ಹೇಳ್ಬೇಕು, ಇಲ್ಲಂದ್ರೆ ಇಲ್ಲ ಹೇಳ್ಬೇಕು. ಏನು ಗಂಟು ಹೋಗ್ತದ? ಇಲ್ಲ.
ಇಲ್ಲ.
ಹ್ಮ್.
ಖರೆ ಯಾರ್ದಾರ ಬರೆದ ಡೈಲಾಗ್ ಹೇಳೋದಲ್ಲ, ಅದು ಸ್ವಂತದಿಂದ ಬರ ಬಂದಿರ್ಬೇಕು ಅದು.
ಇಲ್ಲ. ಹೌದು ಹೌದು.
ಏನು
ಸ್ವಂತದಿಂದ ಬರಬೇಕು.
ಸ್ವಂತದಿಂದ ಬರಬೇಕು.
ಹಾ.
ಇನ್ನೂ ಒಂದ್ ಏನಂತ ಕೇಳಿದ್ರ, ಆ triple A double N single B.
ಏನು? ಹೌದು. ಇದು ಬೇರೆ ಏನ್ರಿ ಮತ್ತ?
ಏನು triple A double N single B?
ಹಾ.
What is the proof? ಯಾರು what is the fruit name?
ಹೌದು.
ಏನು ಗೊತ್ತಾಯ್ತನು?
ನನಗೇನು ಗೊತ್ತ್ರಿ?
ಅವ್ರಿಗೆ ಕೇಳಕತ್ತಿರತ್ತ, ಅವ್ರು ಹೇಳ್ತಾರ, ಗಪ್ ಮಾಡ್ತಾರತ್ತ ಅವ್ರು.
ಅವ್ರಿಗೆ ರೀ. ಹೌದು.
ನೀವೇ ಗಪ್ ಆಗಂಗಿದ್ರಿ ಮತ್ತೆ ಜೀಪ್ನ್ಯಾಗ. ಅದಕ್ಕೆ ಹೆಚ್ಚಿಗೆ ಮಾತಾಡಲಾರ್ದೆ ಒಂದು ಕ್ಯಾಲಿ ಹಾಡಿ ನಮ್ಮ ಮೊಬೈಲ್ ತಂಡದವ್ರಿಗೆ ಪಾಳಿ ಹೋಗ್ತಾ ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಹಾ. ಹಾಡಿ. ಓಕೆ.